Hello everyone, welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ಬಿಗ್ ಬಾಸ್ ಮನೆಗೆ ಆಡಿಯನ್ಸ್ ಆಗಿ ಹೋಗಿದ್ದೆ. ತುಂಬ ಜನ ನನ್ನ ಕೇಳಿದ್ರು, ಹೇಗೆ ಹೋಗಿದೆ, ಹೇಗೆ ಚಾನ್ಸ್ ಸಿಕ್ಕಿತ್ತು ಅಂತ ತುಂಬ ಜನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನು ಸಹ ಕ್ಲಿಕ್ ಮಾಡಿ. ನಾನು ಯಾವ್ದಾರ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಪುಟ್ಟ ಪ್ರತಿಭೆಯನ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಬಿಗ್ ಬಾಸ್ ಮನೆ ಎಂದು ಫಸ್ಟ್ ಎಲ್ಲಿ ಲೊಕೇಟ್ ಆಗಿದೆಯಪ್ಪ ಅಂತಂದರೆ ಜಾಲಿವುಡ್ ಸ್ಟುಡಿಯೋದಲ್ಲಿ ಲೊಕೇಟ್ ಆಗಿದೆ. ಅದು ಬಿಡ್ದಿಲಿರೋದು. ಫಸ್ಟ್ ನಮ್ಮ ಊರು ಬಂದು ಮಳವಳ್ಳಿ, ನಾನು ಮಳವಳ್ಳಿಯವಳು. ಸೊ ನಮಗೆ 8:45ಗೆ ಶಾರ್ಪಾಗಿ ಅಲ್ಲಿರಬೇಕು ಅಂತ ಹೇಳಿದರು. ಸೊ ನಾನು ಇಲ್ಲಿಂದ ಬಿಡ್ದಿಗೆ ಹೋಗೋಕ್ಕೆ 1 hour, 1.5 hour ಬೇಕೇ ಬೇಕು. ಸೊ ಅದಕ್ಕೋಸ್ಕರ ನಾನು 7ಗೆ ಮಳವಳ್ಳಿನ ಬಿಟ್ಟೆ. ಸೊ ನಾನು ಅಲ್ಲಿ ಹೋಗಿ ರೀಚ್ ಆದಾಗ 8:15 ಆಗಿತ್ತು. ಅವ್ರು 8:45ಗೆ ಬರೋಕ್ಕೆ ಹೇಳಿದ್ರು. ಏನಕ್ಕೆ ಇಷ್ಟು ಬೇಗ ಅಂತಂದರೆ, ಬಿಗ್ ಬಾಸ್ ಮನೆ ಅಂತಂದರೆ ಯಾರಿಗೆ ಆದರೂ ಕ್ಯೂರಿಯಾಸಿಟಿ ಅನ್ನೋದು ಇದ್ದೇ ಇರುತ್ತೆ, ಒಂದು ಎಕ್ಸೈಟ್ಮೆಂಟು ಎಲ್ಲ ಇತ್ತು. ಸೊ ಅದಕ್ಕೋಸ್ಕರ ನಾನು ಬೇಗ ಹೋದೆ. ಬಟ್ 8:45, 9:30, ಒಂದು 10 ಓ ಕ್ಲಾಕ್ ಆಯಿತು ಮನೆ ಅಂದರೆ ಗೇಟ್ ಒಳಗಡೆ ನಮ್ಮನ್ನ ಬಿಡೋದಕ್ಕೆ. ಅವರು ಸೆಕ್ಯೂರಿಟಿ ಫಸ್ಟ್ ಹೇಳಿದ್ದೆ, ಯಾರ್ಯಾರಿಗೆ ಕಾಲ್ ಬಂದಿತ್ತು, ಚಾನ್ಸ್ ಯಾರಿಗೆ ಸಿಕ್ಕಿತ್ತು ಅವ್ರು ಮಾತ್ರ ಬನ್ನಿ, ಎಲ್ಲರೂ ಬಂದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳಿದ್ರು. ಫೈವ್ ಫೈವ್ ಮೆಂಬರ್ಸ್ ಆಗಿ ನಮ್ಮನ್ನ ಒಳಗಡೆ ಬಿಟ್ಟರು. ಫಸ್ಟು ಅಲ್ಲಿ 3 ಮೆಂಬರ್ಸ್ ಕೂತ್ಕೊಂಡು ಚೆಕ್ ಮಾಡ್ತಾರೆ, ನೀವು ಯಾರ ಟೀಮು. ನಮಗೆ ಟೋಟಲ್ ನಾವು ಹೋಗಿದ್ದಿದ್ದು 100 ಮೆಂಬರ್ಸ್. 100 ಮೆಂಬರ್ಸ್ನ 25 25 25 ಅಂತ ಡಿವೈಡ್ ಮಾಡಿ 4 ಟೀಮಾಗಿ ಡಿವೈಡ್ ಮಾಡಿದರು ನಮ್ಮನ್ನ. ಫಸ್ಟು ನಾವು ಹೋದ ತಕ್ಷಣವೇ ಯಾವ ಟೀಮು ನೀವು, ಯಾರ ಟೀಮು, ನಿಮ್ಮ ಹೆಸ್ರೇನು, ಹಾಗೆ ನಮ್ಮ ಆಧಾರ್ ಕಾರ್ಡ್ನು ಸಹ ಅವ್ರಿಗೆ ಕೊಡಬೇಕು. ನಾನು ಅಜಯ್ ಸರ್ ಟೀಮ್ಗೆ ನಾನು ಹೋಗಿದ್ದಿದ್ದು. ಹೀಗೆ ಅಜಯ್ ಸರ್ ಟೀಮು, ನನ್ನ ನೇಮ್ Punya Shree ಅಂತ ಹೇಳಿದೆ. ಅವರು ಚೆಕ್ ಮಾಡಿ ನೇಮ್ ಇದ್ದಿದ್ದಕ್ಕೆ ಒಳಗಡೆ ಬಿಟ್ಟರು. ಹಾಗೆ ಸ್ಟ್ರೈಟ್ ತುಂಬ ನಡ್ಕೊಂಡು ಹೋಗಬೇಕು ಬಿಗ್ ಬಾಸ್ ಮನೆಗೆ. ರೈಟ್ ಸೈಡಲ್ಲಿ ಜಾಲಿವುಡ್ ಆಟ ಆಡೋದು ಅದು ಎಲ್ಲ ಕಾಣಿಸ್ತಾ ಇರುತ್ತೆ. ಸ್ಟ್ರೈಟ್ ತುಂಬ ನಡ್ಕೊಂಡು ಹೋಗಬೇಕು. ಅಲ್ಲೂ ಸಹ ಚೆಕ್ ಮಾಡ್ತಾರೆ, ಇಬ್ಬರು ಚೆಕ್ ಮಾಡ್ತಾರೆ. ಹೋದ ತಕ್ಷಣವೇ ನಾವು ಅಜಯ್ ಸರ್ ಟೀಮ್ ಅಂತಂದರೆ ಅಜಯ್ ಸರ್ ಅಲ್ಲಿದ್ದಾರೆ ಹೋಗಿ ಅಂತ ಹೇಳಿದ್ರು. ಸೊ ನಾವು ಅಲ್ಲಿ ಹೋದ ತಕ್ಷಣವೇ ಅವರು ನೀವು ಯಾವ ಟೀಮು, ನಮ್ಮ ನೇಮ್ ಕೇಳ್ತಾರೆ. ನಾವು ಅಜಯ್ ಸರ್ ಟೀಮ್ ಅಂದ ತಕ್ಷಣವೇ ನಮಗೆ ಫಸ್ಟು ನಮ್ಮ ಫೋನು, ನಮ್ಮ ಆಧಾರ್ ಕಾರ್ಡ್ನೆಲ್ಲನೂ ಕಲೆಕ್ಟ್ ಮಾಡಿಕೊಂಡು ಅವರು ಇಟ್ಕೋತಾರೆ. ಹೇಗೆ ಇಟ್ಟಿದ್ರು ಅಂತ ನಾನು ಕ್ಲಿಪ್ ಹಾಕ್ತೀನಿ, ನೋಡ್ಕೊಳ್ಳಿ. ಹಾಗೆ ಅವರು ಫೋನೆಲ್ಲ ಇಸ್ಕೊಂಡ ತಕ್ಷಣವೇ ನಮಗೆ ಇದೊಂದು ಬ್ಯಾಡ್ಜು ಮತ್ತು ಈ ಬ್ಯಾಂಡ್. ಈ ಬ್ಯಾಂಡ್ ಏನಕ್ಕಪ್ಪ ಅಂತಂದರೆ Ajay sir team red band. ಹಾಗೆ 4 ಟೀಮ್ಗೂ ಒಂದೊಂದು ಕಲರಾಗಿ ಡಿವೈಡ್ ಮಾಡಿದರು. ಸೊ ನಾವು ಈ ಬ್ಯಾಡ್ಜ್ ಇಲ್ಲ ಅಂತಂದರೆ ಮನೆ ಒಳಗಡೆ ಎಲ್ಲೂ ನೋಡೋಕ್ಕೆ ನಮಗೆ ಅವಕಾಶನೇ ಇಲ್ಲ. ಸೊ ಎಲ್ಲ ಕೊಟ್ಟ ತಕ್ಷಣವೇ ಅವ್ರು ಹೇಳೋದೆ, ಹೋಗಿ ಟಿಫನ್ ಮಾಡಿಲ್ಲ ಅಂದರೆ ಟಿಫನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಎಲ್ಲಿ ಅಂತಂದರೆ ಮೆಟ್ರೋ, ಒಂದು ಮೆಟ್ರೋನ ಅವರು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಅಲ್ಲಿ ನಾವೆಲ್ಲ ಕೂತಿರ್ಬೇಕು 100 ಮೆಂಬರ್ಸು. ಟಿಫನ್ನು ಸಹ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಬೆಳಗಿನ ಟಿಫನು ನಮಗೆ ಇಡ್ಲಿ ಕೊಟ್ಟಿದ್ದರು. ಇಡ್ಲಿನ ಎಲ್ಲರೂ ತಿಂದ್ಕೊಳ್ಳಿ, ನಾವು ಅಷ್ಟರಲ್ಲಿ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಸೊ ನಾವು ಟಿಫನ್ ಎಲ್ಲ ತಿಂದ್ಕೊಂಡು ವೆಯ್ಟ್ ಮಾಡಿದ್ವಿ. ನಾವು ಹೋಗೋಷ್ಟಕ್ಕೆ ಒಂದು 11:30 12 ಓ ಕ್ಲಾಕ್ ಆಯಿತು. ಅಲ್ಲಿ ನಿಮ್ಮ 25 ಮೆಂಬರ್ಸ್ ಆಗಲಿ 100 ಮೆಂಬರ್ಸ್ ಆಗಲಿ ನಾವು ಬಿಡೋಕ್ಕಾಗಲ್ಲ ಅಂತ ಹೇಳಿ 12 12 ಮೆಂಬರ್ಸ್ ಆಗಿ ಡಿವೈಡ್ ಮಾಡಿ ನಮ್ಮನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸಿದ್ರು. ಸೊ ನಾವು ಎಲ್ಲರೂ ಬಿಗ್ ಬಾಸ್ ಮನೇನ ನೋಡಿ ಅಷ್ಟು 100 ಮೆಂಬರ್ಸ್ನು ಮುಗಿಸೋಷ್ಟಿಗೆ 1 ಓ ಕ್ಲಾಕ್ ಆಗೇ ಹೋಯ್ತು. 1 ಓ ಕ್ಲಾಕ್ ಆಗ್ತಿದ್ದಂಗೆ ಮತ್ತೆ ಎಲ್ಲರೂ ಊಟ ಮಾಡ್ಕೊಳ್ಳಿ, ನೆಕ್ಸ್ಟು ಶೋಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಹೋಗಿ ಊಟಕ್ಕೆ ಕುತ್ಕೊಂಡ್ವಿ. ಮಧ್ಯಾಹ್ನದ ಊಟನೂ ಅಷ್ಟೇ, ವೆಜಿಟೇರಿಯನ್ಸ್ಗೆ ವೆಜಿಟೇರಿಯನು, ನಾನ್ ವೆಜಿಟೇರಿಯನ್ಸ್ಗೆ ನಾನ್ ವೆಜ್ನ ಕೊಟ್ಟರು. ಊಟನೂ ಸಹ ತುಂಬ ಚೆನ್ನಾಗಿತ್ತು. 1 ಓ ಕ್ಲಾಕ್, 1:30, 2 ಓ ಕ್ಲಾಕೇ ಆಗೋಯ್ತು ನಾವೆಲ್ಲ ಊಟ ಮುಗಿಸೋಷ್ಟಿಗೆ. ನಾವು ಊಟ ಮುಗಿಸ್ಕೊಂಡು ಆಚೆ ಬರ್ತಿದ್ದಂಗೆ ಕ್ಯಾಮ್ರಾಮ್ಯಾನ್ ಅಂತ ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ರಿ, ಹೇಗಿತ್ತು ಎಕ್ಸ್ಪೀರಿಯೆನ್ಸ್, ಹೇಗಿದೆ ಬಿಗ್ ಬಾಸ್ ಮನೆ ಅಂತ ಒಂದಷ್ಟು ಜನರ ಕೈಲಿ ಅವ್ರ ಒಪಿನಿಯನ್ನ ಕೇಳ್ತಿದ್ರು. ನಾವೊಂದು ಅದನ್ನ ವೀಡಿಯೋ ಹಾಕ್ತೀನಿ ನೋಡಿ, ಎಲ್ಲರೂ ಸಹ ಮಾತಾಡಿದ್ವಿ.
ಇದೊಂಥರ ಡಿಫ್ರೆಂಟ್ ಕಾನ್ಸೆಪ್ಟು.
ತುಂಬಾ ಇಷ್ಟ ಆಯ್ತು ಮನೆ ನೋಡಿ.
ಥೀಮ್ ಸೆಟಪ್ ಇದೆಯಲ್ಲ, it is very different.
Karnataka ವೈವಿಧ್ಯತೆಯನ್ನು ತೋರಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು ಕಲರ್ಸ್ ಅವರಿಗೆ.
ಚಾಮುಂಡೇಶ್ವರಿ.
ಫಸ್ಟು ಯೂಟ್ಯೂಬರ್ಸ್ನ ಕರೆಸಿ ಅಲ್ಲಿ ಅವ್ರಿಗೆಲ್ಲರನ್ನು ತೋರಿಸಿ ಅವ್ರದ್ದೊಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲನೂ ಮಾಡಿಸಿ ಅದಾದಮೇಲೆ ನೆಕ್ಸ್ಟ್ ಎಂಟ್ರಿ ಕೊಟ್ಟಿದ್ದೆ ನಾವು. ಬಿಗ್ ಬಾಸ್ ಮನೆ ಹೇಗಿದೆ ಅಂತ ನೋಡಿದ್ದೆ ನಾವು. ಅದೆಲ್ಲ ಮುಗಿಸ್ಕೊಂಡು ನಾವು ಬಿಗ್ ಬಾಸ್ ಮನೆ ಹತ್ರ ಹೋಗಿ ಸ್ಟೇಜ್ ಹತ್ರ ಹೋಗಿ ನಿಂತ್ಕೊಂಡು ಅಲ್ಲೂ ಅಷ್ಟೇ ಬಿಡೋದಕ್ಕೆ ತುಂಬ ಟೈಮ್ ಆಯಿತು.
ಎಲ್ರೂ ಒಂದೊಂದು ಐದು ಜನನ ಕರೆಸಿ, ಒಳಗಡೆ ಕರೆಸಿ, ಅಲ್ಲಿ ಎಲ್ರೂ line by line, line by line ಕೂರ್ಸ್ಕೊಂಡು ಬರೋಷ್ಟಿಗೆ 3 o'clock, 4 o'clock ಆಗೇ ಹೋಯ್ತು. ನೆಕ್ಸ್ಟು ನಾವು ಕುತ್ಕೊಂಡಿದ್ದ ತಕ್ಷಣವೇ ಯಾರು ಶೋನ ಸ್ಟಾರ್ಟ್ ಮಾಡಲ್ಲ. ಸುದೀಪ್ ಸರ್ ಎಲ್ಲಿ ಬರ್ತಾರೆ, ನಾವು ಎಲ್ಲಿ ಲೈಟ್ ಹಾಕಬೇಕು, ಹೇಗೆ ಮಾತಾಡ್ತಾರೆ, ಅದೆಲ್ಲನೂ ಅವರು ಲೆಕ್ಕ ಅವರು ಎಲ್ಲನೂ ಪ್ರಾಕ್ಟೀಸ್ ಮಾಡಿಕೊಂಡು ಸುದೀಪ್ ಸರ್ ಬರೋ ಅಷ್ಟರಲ್ಲಿ 5 ಓ ಕ್ಲಾಕ್ ಆಗೇ ಹೋಯ್ತು. ನೆಕ್ಸ್ಟು ಸುದೀಪ್ ಸರ್ ಬಂದರು. ಸುದೀಪ್ ಸರ್ ಬಂದರು ಅಂದರೆ ಯಾರಿಗೇ ಆದರೂ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಅದರಲ್ಲೂ ಅವರು ನಮಗೆ ಒಂದು 10 ಸ್ಟೆಪ್ಸ್ ಮುಂದೆ ಅಷ್ಟೇ, ಅಷ್ಟು ಹತ್ರದಿಂದ ಅವ್ರನ್ನ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ಮಾತ್ರ ಅವರು ಬಂದು ಎಲ್ಲ ಮಾತಾಡಿ ಶೋನ ಸ್ಟಾರ್ಟ್ ಮಾಡಿದ್ರು. ಸುದೀಪ್ ಸರ್ ಹೆಂಗೆ ಅಂತಂದರೆ ಫುಲ್ಲು ಕ್ಲೀನ್ನೆಸ್, ಸ್ಟೇಜ್ ಎಲ್ಲ ಕ್ಲೀನಾಗಿರಬೇಕು. ಅವರೊಂದು ಸ್ವಲ್ಪ ಕ್ಲೀನ್ನೆಸ್ನ ಮೇಂಟೈನ್ ಮಾಡ್ತಾರೆ. ಅದು ಸಹ ನಮಗೆ ಖುಷಿ, ತುಂಬ ಖುಷಿ ಆಯಿತು. ಆವಾಗ ಆವಾಗ ಸ್ಟೇಜ್ನ ಮಾತ್ರ ಕ್ಲೀನ್ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ ಸುದೀಪ್ ಸರ್ಗೋಸ್ಕರ. ಹಾಗೆ ಎಲ್ಲ ಆಗಿ ನೆಕ್ಸ್ಟ್ ನಮಗೆ ವೋಟಿಂಗ್ ಪ್ಯಾಡ್ನ ಕೊಡ್ತಾರೆ. ವೋಟಿಂಗ್ ಪ್ಯಾಡ್ ಏನಕ್ಕೆಪ್ಪ ಅಂತಂದರೆ, ನೀವು ಆಗಲೇ ಶೋ ನೋಡಿರ್ತೀರ, ಒಂಟಿ ಜಂಟಿ. ಆ ಒಂಟಿ ಜಂಟಿನ ಡಿಸೈಡ್ ಮಾಡಿದ್ದೆ ನಾವು 100 ಮೆಂಬರ್ಸ್. ವೋಟಿಂಗ್ ಲೈನ್ಸ್, ವೋಟಿಂಗ್ ಪ್ಯಾಡ್ನ ಕೊಟ್ಟು ನಮಗೆ ಹೇಗೆ ಅಂತ ಹೇಳ್ಕೊಡ್ತಾರೆ. ನೆಕ್ಸ್ಟು ಸುದೀಪ್ ಸರ್ ಬಂದು ಶೋನ ಸ್ಟಾರ್ಟ್ ಮಾಡ್ತಾರೆ, ಎಲ್ಲರನ್ನೂ ಕರೆಸ್ತಾರೆ. ಹಾಗೆ ಹೇಗೆ ಅಂತ ಅಂದರೆ, ಇವಾಗ ಒಬ್ಬರು ಕಂಟೆಸ್ಟೆಂಟ್ ಸ್ಟೇಜ್ ಮೇಲೆ ಕರೆಸ್ತಾರೆ ಸುದೀಪ್ ಸರು. ಆಗ ಅವ್ರ ಪೇರೆಂಟ್ಸ್ಗೆ ಮಾತ್ರ ಎಂಟ್ರಿ ಇರುತ್ತೆ. ಸುದೀಪ್ ಸರ್ ಪೇರೆಂಟ್ಸ್ನಾಗಲಿ ಕಂಟೆಸ್ಟೆಂಟ್ಸ್ನಾಗಲಿ ಎಲ್ಲರನ್ನೂ ಮಾತಾಡಿಸಿ ಮುಗಿದ ಮೇಲೆ ಹಾಗೆ ಪೇರೆಂಟ್ಸು ಸಹ ಎದ್ದು ಆಚೆ ಹೊಟ್ಟೋಗ್ತಾರೆ. ನೆಕ್ಸ್ಟ್ ಕಂಟೆಸ್ಟೆಂಟ್ನ ಪೇರೆಂಟ್ಸ್ಗೂ ಸಹ ನೋಡೋದಕ್ಕೆ ಅವರು ಬಿಡೋದಿಲ್ಲ. ನೆಕ್ಸ್ಟು ಸುದೀಪ್ ಸರ್ ಹೇಳ್ತಾರೆ ವೋಟಿಂಗ್ ಲೈನ್ ಸ್ಟಾರ್ಟ್ ಅಂತ. ಆಗ ನಾವು ವೋಟ್ ಮಾಡಿ ಒಂಟಿ ಜಂಟಿನ ನಾವು ಡಿಸೈಡ್ ಮಾಡ್ತಾ ಇದ್ವಿ. ಹೀಗೆ ಶೋ ಸ್ಟಾರ್ಟ್ ಆಗ್ತಾ ಹೋಗ್ತು. ಹಾಗೆ ಜಂಟಿ ಬಂದವರೆಲ್ಲ ವೆಯ್ಟ್ ಮಾಡಬೇಕು ಅಂತ ನೀವು ನೋಡಿರ್ತೀರ. ಅದು ನಮ್ಮ ಬ್ಯಾಕ್ ಸೈಡಲ್ಲಿ ಅವ್ರನ್ನ ಅದು ಡೋರ್ ಕ್ಲೋಸ್ ಮಾಡಿಸಿ ಕೂರಿಸಿರ್ತಾರೆ. ಆಮೇಲೆ ಅವ್ರನ್ನ ಕರೆಸಿ ಪೇರ್ ಮಾಡಿ ಅವ್ರನ್ನ ಕಳಿಸೋದು. ಹೀಗೆ ಎಲ್ಲ ಕಂಟೆಸ್ಟೆಂಟ್ನು ಕರೆಸಿ ಕರೆಸಿ ಮಾತಾಡಿಸ್ತಾರೆ. ಹಾಗೆ ನೀವು ಟಿವಿಲಿ ನೋಡಿರ್ತೀರ, ಕಂಟೆಸ್ಟೆಂಟ್ ಕರ್ಸಿದ ಮೇಲೆ ಅವ್ರನ್ನ ಡ್ಯಾನ್ಸ್ ಹಾಕ್ತಾರೆ. ಬಟ್ ಡ್ಯಾನ್ಸು ಶೋ ಎಲ್ಲ ನಿನ್ನೆನೇ ಮುಗ್ದೋಗಿರುತ್ತೆ. ಅಂದರೆ ಫ್ರೈಡೇ, ಸ್ಯಾಟರ್ಡೆ ಓಪನಿಂಗ್ ಇದ್ದಿದ್ದು ಫ್ರೈಡೇನೆ ಎಲ್ಲ ಡ್ಯಾನ್ಸು ಸಹ ಮುಗ್ದೋಗಿರುತ್ತೆ. ನಮಗೆ ಇದ್ದಿದ್ದು ಸ್ಯಾಟರ್ಡೆ ಏನಪ್ಪ ಅಂತಂದರೆ, ಸುದೀಪ್ ಸರ್ ಬರ್ತಾರೆ, ಕಂಟೆಸ್ಟೆಂಟ್ನ ಮಾತಾಡಿಸ್ತಾರೆ, ಬಿಗ್ ಬಾಸ್ ಮನೆಯೊಳಗೆ ಕಳಿಸ್ತಾರೆ. ಇಷ್ಟೇ ಇದ್ದಿದ್ದು ನಮಗೆ. ಯಾವುದೇ ಡ್ಯಾನ್ಸ್ ಶೋ ಆಗಲಿ ನಾವು ನೋಡಿಲ್ಲ, ಡ್ಯಾನ್ಸು ಶೋ ನಾವು ನೋಡಿಲ್ಲ. ಹೀಗೆ ಹೋಗ್ತಾ ಹೋಗ್ತಾ ನಾನಂತೂ ಗಿಲ್ಲಿ ನಟ, ನಮ್ಮ ಮಳವಳ್ಳಿ ಪ್ರತಿಭೆಗೆ ನಾನು ಒಂಟಿ ಹಾಕಿದ್ದೆ.
ಬಟ್ ಅವರು ಜಂಟಿಯಾಗಿ ಸೆಲೆಕ್ಟ್ ಆಗೋದ್ರು. ಬಟ್ ಪರವಾಗಿಲ್ಲ, ಅವ್ರು ಒಂಟಿಯಾಗಿ ಹೋದ್ರು ಜಂಟಿಯಾಗಿ ಹೋದ್ರು ಅವ್ರು ಆಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹೀಗೆ ಶೋ ಮುಂದುವರಿತಾ ಮುಂದುವರಿತಾ ಹೋಗ್ತು. ಶೋ ಎಂಡ್ ಆಗೋಷ್ಟರಲ್ಲಿ ಮಿಡ್ ನೈಟ್ 3 ಓ ಕ್ಲಾಕ್ ಹಾಗೆ ಹೋಗ್ತು. ಅದರಲ್ಲೂ ಮಿಡ್ ನೈಟ್ ತನಕನೂ ಸುದೀಪ್ ಸರ್ ಎಲ್ಲೂ ಸಹ ಅವರು ಬ್ರೇಕ್ ಅಂತಲೂ ತಗೊಳ್ಳೋದೇ ಇಲ್ಲ. ಎಲ್ಲಾರು ಹೋಗ್ಬೇಕಂದ್ರೆ ಅದು ಸಹ ಅವರು 2 ಮಿನಿಟ್ಸ್ ಬ್ರೇಕ್, ನಂಗೆ ಬ್ರೇಕ್ ಬೇಕು ಅಂತ ಹೋಗ್ತಾರೆ. ಅದರಲ್ಲೂ ಅವರು 2 ಮಿನಿಟ್ಸ್ ಬ್ರೇಕ್ ನನ್ಗೆ ಆಗ್ತಾಯಿಲ್ಲ ಅಂತ ಹೋದಾಗ ನಮಗೆ ಊಟ ಕೊಡ್ತಾರೆ. ಒಂದು 9 ಓ ಕ್ಲಾಕ್ ಮಧ್ಯದಲ್ಲಿ ಸ್ನ್ಯಾಕ್ಸ್ ಕೊಟ್ಟಿರ್ತಾರೆ. ಒಂದು 7 ಓ ಕ್ಲಾಕ್ ಹಂಗೆ ಒಂದು 2 ಸಮೋಸಾಸ್ ಕೊಟ್ಟಿರ್ತಾರೆ. ಬಟ್ ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ಅವರು ಸಹ ಊಟಕ್ಕೆ ಹೋದಾಗ ನಮ್ಮನ್ನೂ ಊಟಕ್ಕೆ ಆಚೆ ಕಳಿಸ್ತಾರೆ. ಅಲ್ಲೂ ಸಹ ಊಟ ತುಂಬ ಚೆನ್ನಾಗಿತ್ತು. ಗೀ ರೈಸ್, ಚಪಾತಿ ಎಲ್ಲನೂ ಸಹ ಕೊಟ್ಟಿದ್ದರು. ಆ ಊಟನೂ ಚೆನ್ನಾಗಿತ್ತು. ಸುದೀಪ್ ಸರ್ ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಅಂತಂದರೆ ಸುದೀಪ್ ಸರ್ ಯಾವುದಕ್ಕೂ ಸಹ ಟೈಮ್ನ ವೇಸ್ಟ್ ಮಾಡೋದೇ ಇಲ್ಲ. ಅವರು ಬೇಗ ಮುಗಿಸಿ ಮತ್ತೆ ಬಂದು ಅವರು ಶೋನ ಸ್ಟಾರ್ಟ್ ಮಾಡ್ತಾರೆ. ಅವರು ಅಷ್ಟೊತ್ತವರೆಗೂ ನಿಂತೇ ಇರ್ತಾರೆ. ಬಟ್ ಎಲ್ಲೂ ಸಹ ಬ್ರೇಕ್ನ ತಗೊಳ್ಳೋದೇ ಇಲ್ಲ. ಒಂದು 2 ಮಿನಿಟ್ಸ್ ಅವ್ರಿಗೆ ವಾಟರ್ ಬೇಕು ಅಂತಂದರೆ ಅಲ್ಲೇ ಹೇಳ್ತಾರೆ, ನಂಗೆ ವಾಟರ್ ಬೇಕು ಅಂತ ಹೇಳಿ ಅಲ್ಲೇ ತರಿಸ್ಬಿಟ್ಟು ಕುಡಿದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಸುದೀಪ್ ಸರು. ಬಟ್ ತುಂಬ ಹಂಬಲ್ ಪರ್ಸನ್. ತುಂಬ ನೋಡಿ ಅವರು ಈ ಥರ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅಷ್ಟೊತ್ತು ಶೋನ ಸ್ಟ್ಯಾಂಡಿಂಗಲ್ಲೇ ನಿಂತು ಒಟ್ಟು 19 ಕಂಟೆಸ್ಟೆಂಟ್ಸ್ನು ಅವರು ಮನೆ ಒಳಗಡೆಗೆ ಎಂಟ್ರಿನ ಕೊಡ್ತಾರೆ. ಲಾಸ್ಟಲ್ಲಿ ಶೋ ಎಲ್ಲ ಮುಗಿದ್ಮೇಲೆ ನೀವು ನೋಡಿರ್ತೀರ ಹೇಗೆ ಅಂತಂದರೆ ಅವರು ಹೇಳ್ತಾರೆ, ಸುದೀಪ್ ಸರು ಬಂದಿರೋರಿಗೆಲ್ಲ ಒಂದು ಗಿಫ್ಟ್ ಹ್ಯಾಂಪರ್ಸ್ ಇದೆ, ಇಸ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನಮಗೆ ಆ ಗಿಫ್ಟ್ ಹ್ಯಾಂಪರ್ ಏನು ಕೊಟ್ಟಿದ್ರು ಅಂತಂದರೆ Nivea body milk, Nivea body ಲೋಷನ್ನ ಕೊಟ್ಟಿದ್ದರು. ಈ ಥರ ನಮಗೆ 3 ಬಾಟಲ್ಸ್ನ ಕೊಟ್ಟಿದ್ದರು. ನಿವ್ಯಾ ಬಾಡಿ ಲೋಷನ್ ಇದನ್ನ ನಮಗೆ ಅವರು ಗಿಫ್ಟ್ ಹ್ಯಾಂಪರ್ ಆಗಿ ಕೊಟ್ಟಿದ್ದು. ಇದನ್ನ ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಗಿಫ್ಟ್ ಹ್ಯಾಂಪರ್ಸ್ನ ನಮಗೆ ಕೊಟ್ಟು ಲಾಸ್ಟಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ನಮ್ಮನ್ನ ಕಳಿಸ್ಕೊಡ್ತಾರೆ. ಹೇಗೆ ಅಂತಂದರೆ 15 ಡೇಸ್ ಮುಂಚೆನೇ ನಮಗೆ ಹೇಳಿರ್ತಾರೆ, ನಿಮ್ಗೆ ಹಿಂಗೆ ಬಿಗ್ ಬಾಸ್ ಮನೆಗೆ ಆಡಿಯನ್ಸಾಗಿ ಸೆಲೆಕ್ಟ್ ಆಗಿದ್ದೀರಾ ಅಂತ. ಅದು ಹೇಗೆ ಅಂತಂದರೆ ನೀವು ಯಾರು ಬರ್ತೀರಾ, ನಿಮ್ಮನ್ನ ಡ್ರಾಪ್ ಮಾಡೋಕ್ಕೆ ಯಾರು, ಪಿಕಪ್ ಮಾಡೋಕ್ಕೆ ಯಾರು, ಅವ್ರ ನೇಮು ವಿತ್ ಅವ್ರ ಫೋನ್ ನಂಬರ್, ಅವ್ರ ಅಡ್ರೆಸ್ ಎಲ್ಲನೂ ಸಹ ನಾವು ಕೊಡಬೇಕು. ನಾವು ಹೋಗೋ ತನಕನೂ ಅವರು ತುಂಬ ಸಲ ಕಾಲ್ ಮಾಡಿ ನಮಗೆ ತುಂಬ ಕೇರ್ ಅಂದರೆ ತುಂಬ ಕೇರ್ ಮಾಡ್ತಾರೆ. ಯಾವಾಗಲೂ ಡೈಲಿ ಫೋನ್ ಮಾಡಿ ಪಕ್ಕಾ ಬರ್ತಾಯಿದ್ದೀರಾ ಅಲ್ವಾ, ಅವ್ರು ನಿಮ್ಮನ್ನ ಪಿಕಪ್ ಮಾಡ್ತಾರಲ್ವಾ, ಕನ್ಫರ್ಮಾ ಅಂತ ಕೇಳ್ಕೊತಾರೆ. ನೀವು ಮಿಡ್ ನೈಟ್ ಆಗುತ್ತೆ ಶೋ ಎಲ್ಲ ಮುಗಿಯೋಷ್ಟರಲ್ಲಿ, ನಿಮ್ಗೆ ಹೋಗೋಕ್ಕಾಗುತ್ತೆ ಅಂತಂದರೆ ಬನ್ನಿ, ಮಿಡ್ ನೈಟ್ ಆಗೋಗುತ್ತೆ ಅಂತ ನಮಗೆ ಮೊದಲೇ ಹೇಳಿರ್ತಾರೆ. ಸೊ ಹಾಗೆ ನಮ್ಮದೆಲ್ಲ ಶೋ ಮುಗಿದ್ಮೇಲೆ ಮತ್ತೆ ಅವರು ಚೆಕ್ ಮಾಡಿ ನಾವು ಫೋನ್ ನಂಬರ್, ನೇಮ್ ಎಲ್ಲ ಕೊಟ್ಟಿದ್ದು ಇವರೇನಾ ಅಂತ ಎಲ್ಲ ಚೆಕ್ ಮಾಡಿ ಕಳಿಸ್ಕೊಡ್ತಾರೆ. ಬಿಗ್ ಬಾಸ್ ಶೋ ಅಂತಂದರೆ ಫುಲ್ಲು ಕೇರ್, ನಮ್ಮ ಬಗ್ಗೆ ಅಷ್ಟು ಕೇರ್ ತಗೊಂಡು ಅಷ್ಟು ನೀಟಾಗಿ ನಮ್ಮನ್ನ ಕಳಿಸ್ಕೊಟ್ಟಿದ್ದಾರೆ. ಅದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ 2 ಡೇಸ್ ಮುಂಚೆ ನಮಗೆ ಒಂದು ಗೂಗಲ್ ಫಾರ್ಮ್ ಕಳಿಸ್ತಾರೆ. ಅದರಲ್ಲಿ ನಮ್ಮ ನೇಮ್, ನಮ್ಮ ಅಡ್ರೆಸ್, ಹಾಗೆ ಈ ಶೋ ಇಷ್ಟೊತ್ತಿಗೆ ಮುಗೀತೆ, ನಿಮ್ಗೆ ಅದು ಒಪ್ಪಿಗೆ ಇದೆಯಾ, ನಿಮ್ಮ ಟೀಮ್ ಯಾರು, ನೀವು ಯಾವ ಟೀಮಿಂದ ಬಂದ್ರಿ, ಅಜಯ್ ಸರ್, ಎಲ್ಲನೂ ಫಿಲ್ ಮಾಡಿ ನಾವು ಅವ್ರಿಗೆ ಎಲ್ಲ ನಮ್ಮದು ಎಲ್ಲ ರಿಪೋರ್ಟ್ನೂ ಅವ್ರಿಗೆ ಕಳಿಸ್ಕೊಡ್ಬೇಕು. ಯಾಕಂದರೆ ಅವ್ರು ಅಷ್ಟು ಕೇರ್ ಮಾಡಿ ನಮ್ಮನ್ನ ಕರ್ಸ್ಕೋತಾರೆ. ನನಗೆ ಆ್ಯಕ್ಚುಲಿ ತುಂಬ ಇಷ್ಟ ಆಗಿದ್ದೇನಪ್ಪ ಅಂತಂದರೆ, ನಾನು ಟಿವಿಲಿ ಸುಮಾರು ಸಲ ಕಾಣಿಸ್ಕೊಂಡಿದ್ದೀನಿ. ಇವತ್ತು ಡ್ರೆಸ್ನು ಸಹ ನಾನು ಅದನ್ನೇ ವೇರ್ ಮಾಡಿದ್ದೀನಿ. ಸುಮಾರು ಜನ ನನಗೆ ನೀನೇ ಅಲ್ವಾ ಇದು, ನೀನೇ ಅಲ್ವಾ ಇದು ಅಂತ ಒಂದಷ್ಟು ರೀಲ್ಸ್, ಫೋಟೋಸ್ ಎಲ್ಲನೂ ಸಹ ಶೇರ್ ಮಾಡಿದರು. ನಿಮಗೂ ಸಹ ಗೊತ್ತಾಗಲಿ ಅಂತ ನಾನು ಇದೇ ಡ್ರೆಸ್ನ ಹಾಕೊಂಡು ವಿಯರ್ ಮಾಡಿದ್ದೀನಿ. ಬಿಗ್ ಬಾಸ್ ಮನೆಗೂ ಸಹ ನಾನು ಇದೇ ಡ್ರೆಸ್ನ ವಿಯರ್ ಮಾಡಿದ್ದಿದ್ದು. ಒಂದಷ್ಟು ವೀಡಿಯೋಸ್ನ ನಾನು ಹಾಕ್ತೀನಿ, ನೋಡಿ. ಹಾಗೆ ಇದಾಗಿತ್ತು ನಾನು ನೋಡಿದಂತಹ ಬಿಗ್ ಬಾಸ್ ಮನೆ. ಸೊ ಇಷ್ಟನ್ನ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಬಿಗ್ ಬಾಸ್ ಮನೆಗೆ ಹೇಗೆ ಹೋಗಿದ್ದು, ನಂಗೆ ಹೇಗೆ ಚಾನ್ಸ್ ಸಿಕ್ಕಿದ್ದು, ಸುಮಾರು ಜನ ನನ್ನ ಕೇಳ್ತಿದ್ರಿ ಹೇಗೆ ಸಿಕ್ತು ಹೇಗೆ ಸಿಕ್ತು ಅಂತ. ನನಗೆ ಸಿಕ್ಕಿದೇನಪ್ಪ ಅಂತಂದರೆ, ಸುದೀಪ್ ಸರ್ ಒಂದು ಪ್ರೋಮೋನ ಲಾಂಚ್ ಮಾಡ್ತಾರೆ, ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಹೋಗೋ ಅವಕಾಶ ಇದೆ, ಎಲ್ಲರೂ 6 to 10 ತನಕ ಸೀರಿಯಲ್ ನೋಡಿ ಆನ್ಸರ್ ಮಾಡಿ ಅಂತ ಹೇಳ್ತಾರೆ. ನಾನು ಸೀರಿಯಲ್ ನೋಡಿ ಆನ್ಸರ್ ಮಾಡ್ತಿದ್ದೆ 6 to 10. ಯಾವುದ್ರಲ್ಲಿ ಅಂತಂದರೆ ಜಿಯೋ ಹಾಟ್ಸ್ಟಾರ್, ಅದರಲ್ಲಿ 6 to 10 ತನಕನೂ ನಾನು ಸೀರಿಯಲ್ ನೋಡಿ ಆನ್ಸರ್ ಮಾಡ್ತಿದ್ದೆ. ಕೆಲವ್ರು ಜನ ಅನ್ಕೋತೀವಿ, ಏ ಇವರೇನು ಸುಮ್ಮನೆ ಹೇಳ್ತಾರೆ, ಅಲ್ಲೇ ಅವ್ರಿಗೆ ಯಾರು ಬೇಕೋ ಅವ್ರನ್ನ ಕರ್ಕೊಂಡು ಶೋನ ನಡೆಸ್ಕೋತಾರೆ, ನಮಗೆಲ್ಲ ಎಲ್ಲಿ ಚಾನ್ಸ್ ಸಿಗುತ್ತೆ ಅಂತ ಅನ್ಕೋತಾರೆ. ಬಟ್ ಇಲ್ಲ, ನಿಜವಾಗ್ಲೂ ನಾನು ಸೀರಿಯಲ್ ನೋಡಿನೇ ನನಗೆ ಅವಕಾಶ ಸಿಕ್ಕಿದ್ದು. ಸೊ ನನಗೆ ತುಂಬ ಖುಷಿ ಆಯಿತು, ನಂಗೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆ 100 ಮೆಂಬರ್ಸಲ್ಲಿ ನನಗೂ ಒಬ್ರಿಗೂ ಅವಕಾಶ ಸಿಕ್ಕಿತ್ತು. ಇದು ನಾನು ಕಂಡಂಥ ಬಿಗ್ ಬಾಸ್ ಮನೆ. ಸೊ ನನ್ನ ವಿಡಿಯೋ ಯಾರಿಗೆ ಯಾರಿಗೆ ಇಷ್ಟ ಆಯಿತು ಅವರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದೊಂದು ಕಮೆಂಟು ಸಹ ನನಗೆ ಇಂಪಾರ್ಟೆಂಟ್. ಮುಂದಕ್ಕೆ ನಾನು ವೀಡಿಯೋ ಮಾಡೋಕ್ಕೆ ಅದೊಂದು ಪ್ರೋತ್ಸಾಹ ಸಿಗುತ್ತೆ. So thank you. Next ನನ್ನ ವೀಡಿಯೋ ಬರೋವರೆಗೂ ಕಾಯ್ತಾಯಿರಿ. Thank you so much.